ಇರಕಲಗಡ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ನಬಾರ್ಡ್ ಸಹಕಾರದೊಂದಿಗೆ ಸ್ಥಾಪಿಸಲ್ಪಟ್ಟ ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪನಿ ಇರಕಲಗಡ ಕಂಪನಿ ವತಿಯಿಂದ ಕಾಮನೂರು ಲೇಬಿಗರಹಟ್ಟಿ ಇರಕಲಗಡ ಶಿಫ್ಟಿಂಗ್ ಏರಿಯಾ ಹನುಮನಹಟ್ಟಿ ಯಲಮಗೇರಿ ಕೊಡದಾಳ ಆಸನಗಲ್ ಚಳ್ಳಾರಿ ಹಿಂದರ್ಗಿ ಕುಕನಪಲ್ಲಿ ಮಾದನೂರು ಮುದ್ಲಾಪುರ ಗ್ರಾಮಗಳ ಒಳಗೊಂಡಂತೆ ಒಂದು ಸಾವಿರ ಜನ ರೈತರು ಹೊಂದಿರುವ ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪನಿ ಸಿರಿಧಾನ್ಯ ಬೆಳೆಗಳಾದ ನವಣೆ, ಅರಕ, ಉದಲು, ಬರುಗ, ಸಾಮೆ, ಕೊರಳೆ ಮತ್ತು ರಾಗಿ, ಸಜ್ಜೆ, ಜೋಳ ಬೆಳೆಯಲು ಉತ್ತೇಜನ ನೀಡುತ್ತಿದ್ದು, ಧಾನ್ಯ ಖರೀದಿ ಮಾರಾಟ ರೈತರಿಗೆ ಆಧುನಿಕ ಕೃಷಿ ತಂತ್ರಜ್ಞಾನ ಬೇಸಾಯದ ಕುರಿತು ಮಾಹಿತಿ ತರಬೇತಿಗಳನ್ನು ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಿಂದ ರೈತರೊಂದಿಗೆ ಬಹಳ ಅನನ್ಯ ಆತ್ಮೀಯತೆಯಿಂದ ರೈತರೊಂದಿಗೆ ವಿಶ್ವಾಸ ಹೊಂದಿ ರೈತರ ಜಮೀನಿನಲ್ಲಿ ಸಿರಿಧಾನ್ಯ ಬೆಳೆಸಲು ಪ್ರೇರಣೆ ಉತ್ತೇಜನ ನೀಡುವ ತರಬೇತಿ ಕಾರ್ಯಾಗಾರಗಳನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರಾಜ್ಯದಲ್ಲಿ ಅತಿ ಹೆಚ್ಚು ಸಿರಿಧಾನ್ಯ ಇನ್ನೂರ ಮೂವತ್ತೊಂದು ಎಕರೆಯಲ್ಲಿ ನೂರ ಐವತ್ತು ಜನ ರೈತರಲ್ಲಿ ಯಶಸ್ವಿಯಾಗಿ ಬೆಳೆಸಿ ರೈತರ ಆರ್ಥಿಕ ಸಬಲೀಕರಣಕ್ಕೆ ಕಾರಣೀಭೂತರಾದ ಯೋಜನೆಯ ಕೃಷಿ ಮೇಲ್ವಿಚಾರಕರಾದ ಜಗದೀಶ್ ಬೀರವರಿಗೆ ಮಣ್ಣಿನ ಕಾಯಕ ರತ್ನ ಬಿರುದು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಎತ್ತಿನಮನಿ, ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರಾದ ಬಸಪ್ಪ ಕಾಮನೂರು, ಮಾದನೂರು ಗ್ರಾಮದ ಪ್ರಗತಿಪರ ರೈತರಾದ ವಿಜಯ್ ಕುಮಾರ್ ನಾಯಕ್, ಪವನ್ ಕುಮಾರ್, ಹನುಮೇಶ್ ಕುಂಬಾರ್ ಕಾಮನೂರು, ಹಾಸನಗಲ್ ಈಶಪ್ಪ ಅಳ್ಳಳ್ಳಿ ಮತ್ತು ಶಿವಶಾಂತ್ ಗೌಡ ಲೇಬೆಗರೆ ಪ್ರಾಣೇಶ್, ನಾಗರಾಜ್ ಯಲ್ಲಮ್ಮಗೆರೆ ಕೊಡದಾಳ ಮುದುಕುಪ್ಪ, ಧಾರವಾಡ ಸಿರಿಧಾನ್ಯ ಸಂಪನ್ಮೂಲ ವ್ಯಕ್ತಿಗಳು ಮಂಜುನಾಥ್, ಕಂಪನಿ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್, ಪ್ರಬಂಧಕರು ಶಿವರಾಜ್ ಗೋವಿಂದರಾಜ್, ಮೇಲ್ವಿಚಾರಕರಾದ ಭೀಮಪ್ಪ ಮಾರುತಿ, ಸೇವಾ ಪ್ರತಿನಿಧಿ ದಿಲ್ಶಾ ನಿರ್ಮಲಾ ಮತ್ತಿತರರು ರೈತ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಹೊಕ್ಕಿದರೆ ಹೊಕ್ಕುವುದು ಜಗವೆಲ್ಲ, ಹೊಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರೆ ಮಾತು. ಈ ನಮ್ಮ ಸುಮಾರು ನಮ್ಮ ಈ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಮ್ಮ ಕೃಷಿ ಅಧಿಕಾರಿಗಳಾಗಿ ಬಂದಂಥ ಜಗದೀಶ್ ಅವರಿಗೆ ಏನು ಎಷ್ಟು ಹೇಳಿದ್ರೂ ನನಗೆ ಅದು ಮಾತಾಡೋಕ್ಕೆ ನನಗೆ ಅನುಕೂಲ ಆಗೋದಿಲ್ಲ. ಅಷ್ಟು ಒಳ್ಳೆಯ ಪ್ರೀತಿ. ನನ್ನ ಬಂದು ನನ್ನ ತೋಟದಲ್ಲಿ ಫಸ್ಟಿಗೆ ಬಂದು ಭೇಟಿಯಾದಾಗ ನನ್ನ ನನ್ನ ಚಟುವಟಿಕೆ ನೋಡಿ, ಸಾಧನೆ ನೋಡಿ, ಇದನ್ನೆಲ್ಲ ನೋಡಿದಕ್ಕೆ ಅವತ್ತು ನನಗೆ ಒಂದು ಮಾಸ್ಟರ್ ಅಂತ ಇಟ್ಟರು. ಫೋನ್ ಮಾಡಿದ್ರೆ ಏನು ಮಾಸ್ಟ್ರೆ, ಎಷ್ಟು ಏನು ಗುರುಗಳೇ ಏನು ಹೇಳಿ ಅಂದಾಗ, ಇವತ್ತು ಯಾರೋ ಬರ್ತಾರೆ ಅಂತ ಹೇಳಿದ್ರೆ ಯಾವ ಊರು ಅಂತ ಕೇಳಿದಾಗ ಇಂಥ ಅಧ್ಯಯನ ಪ್ರವಾಸಕ್ಕೆ ಬರ್ತಾರೆ, ಇಂಥಲ್ಲಿ ಮೀಟಿಂಗ್ ಅದ, ಇಂಥಲ್ಲಿ ಹೋಗ್ಬೇಕು, ಇಂಥಲ್ಲಿ ಬರ್ಬೇಕಂತ ಅಷ್ಟು ಅದ್ಭುತವಾಗಿ, ಆಮೇಲೆ ಅಷ್ಟು ಚಟುವಟಿಕೆ, ಅಷ್ಟು ಖುಷಿಯಿಂದ ಬರಬೇಕು. ಏನು ರೀ ಮಾಸ್ಟ್ರೆ, ಇದೇನು ಇದೇನು ಯಾವ್ರವ್ರು ಎಂತ ಅದ್ಭುತ, ಎಲ್ಲಿ ಏನು ಮಾಡಿದ್ರು ನಕ್ಕಂತ ಮಾತಾಡೋದು, ನಕ್ಕಂತ ವಿನಯ, ನಕ್ಕಂತನ ಅಷ್ಟು ಚಟುವಟಿಕೆಯಿಂದ ಅವರಿಗೆ ನಾನು ಏನು ಹೇಳಿದ್ರು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಅಷ್ಟು ಚಟುವಟಿಕೆಯಿಂದ ನನಗೆ ಈ ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪ್ನಿಯಲ್ಲಿ ನಾನು ಡೈರೆಕ್ಟ್ ಕೆಲಸ ಆಗಿ ಮಾಡ್ತಿದ್ದನ್ನು ಕೂಡ ಎಲ್ಲಲ್ಲಿ ಕೂಡ ನಿಮ್ಮದು ಇಷ್ಟೆಲ್ಲ ಸಾಧನೆ ಐತೆ ಅಂತಂದು ನಾನು ಅವ್ರಿಗೆ ಎಷ್ಟು ಸಾಧನೆ ಹೇಳ್ತಾರಂದ್ರೆ ಅಷ್ಟು ಸಾಧನೆ ಮಾಡಿದ್ರು ಅವರು. ಇವತ್ತು ರೈತರನ್ನ ಒಗ್ಗೂಡಿಸ್ಬೇಕಾದ್ರೆ ಸುಮ್ಮನೆ ಒಂದು ರೌಂಡ್ ಹಿಂಗೆ ಬಂದು ಹಿಂಗೆ ಒಂದು ಭುಜ ಪತಾಕಿ ಆರಿಸ್ತಾ ಇದ್ದಂಗೆ ಆರಿಸ್ಬಿಟ್ರೆ ಜನ ಕೂಡಿ ಬಿಡೋದು, ಅಷ್ಟು ಅವರಲ್ಲಿ ಅಷ್ಟು ಶಕ್ತಿ ಇತ್ತು. ಹಾಗಾಗಿ ನಾನು ಅವ್ರನ್ನ ಎಷ್ಟು ಹೊಗಳಿದ್ರು ಕಮ್ಮಿನ. ಇವತ್ತು ನಮ್ಗೆ ಮುಂದಿನ ತಿಂಗಳ ಹತ್ತನೇ ತಾರೀಕು ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ತಮ್ಮ ಊರಿಗೆ ತೆರಳುತ್ತಿದ್ದಾರೆ. ಅದಕ್ಕೆ ಈ ಈ ಸಂದರ್ಭದಲ್ಲಿ ಬೀಳ್ಕೊಡು ಸಮಾರಂಭ ಮಾಡಿ ಇವತ್ತೊಂದು ದೊಡ್ಡ ಅವರಿಗೊಂದು ನನಗೇನು ಆಸಕ್ತಿ ಇರ್ತಂತ ನಾನು ಏನು ಯಾರಿಗೆ ಹೊರೆ ಹಾಕೋದು ಬೇಡ ಸರ, ನನ್ನ ಕೈಲಿಂದ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನನಗೊಂದು ಬರವಣಿಗೆ ರೂಪದಲ್ಲಿ ಒಬ್ಬರನ್ನ ಚೀಟಿ ಕೊಡ್ತೀನಿ. ನಾನು ಅಕ್ಷರ ತೊದಲು ನುಡಿಲಿದ್ದು ಏನು ಬರೆದು ಕಳಿಸ್ತೀನಿ ಗೊತ್ತಿಲ್ಲ, ಅದನ್ನು ನುಡಿ ಒಬ್ಬರಂತ ಒಬ್ಬರು ನಮ್ಮ ಮೇಷ್ಟ್ರ ತಕ್ಕ ಹೋಗಿ ಅದನ್ನು ತಿದ್ದುಪಡಿ ಮಾಡಿ ಅದನ್ನು ಚಾರ್ಟ್ ಒಂದು ಬರೆಸಿ ಆ ಫೋಟೋವನ್ನು ಹಾಕಿದ್ದಕ್ಕೆ ಸುಮ್ಮನೆ ಒಂದು ಫೋಟೋ ಹಾಕಿದೆ ಯಾರಿಗೆ, ಅಧ್ಯಕ್ಷರಿಗೆ ಮತ್ತು ಅವರಿಗೆ ಹಾಕಿದೆ. ಅವತ್ತು ಇದು ನಾನು ಎಂಥ ಹೊರಲಾರ್ದ ಉಪಕಾರ ಮಾಡಿ ಇದು ಹೆಂಗೆ ಇದು ಆತಂದ್ರೆ ಇಲ್ಲಿಲ್ಲ, ಯಾರು ಏನು ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ನನ್ನ ಕೊಡುಗಿದು ನಾನು ಯಾರು.
ನಮ್ಮ ಇರ್ಕಲ್ಗಡ ಹೋಬಳಿಯ ಕೃಷಿ ಮೇಲ್ವಿಚಾರಕರ ಬೀಳ್ಕೊಡುಗೆ ನಮಗೆ ಭಾಳ ದುಃಖಕರ ಸಂಗತಿಯಾಗಿದೆ. ಏನು ಸರ್, ಏನಂದ್ರೆ ಅವ್ರು ಅವ್ರು ಕಂಡಿರೋದು ನನಗೆ ಭಾಳ ಅಪರೂಪದಾಗ ಅಪರೂಪ ಮನುಷ್ಯನ ಕಂಡೀವಿ ನಾವು. ಏನು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದೂ ಮರೆಯಲಾರದಂಥ ಕ್ಷಣ. ಆದ್ರೆ ಅವ್ರ ಅವರಲ್ಲಿರ್ತಕ್ಕಂಥ ಒಂದು ವಾಗ್ಮಿ ಮಾ ವಾಗ್ಮಿ ಮಾತು ಮಾತುಗಾರಿಕೆ ಏನು ಏನು ಅವರ ಚತುರತೆ ಒಂದು ಹಾಗೆ ಸುಮ್ಮನೆ ಒಂದು ಮನುಷ್ಯ ಯಾರೋ ಒಬ್ಬ ಸಣ್ಣ ಹುಡುಗ ಇರಲಿ, ಒಬ್ಬ ದೊಡ್ಡ ಇದು ಇರಲಿ, ಆಗ ಒಂದು ಕಂಡಿದ್ರು ಅವ್ರು ಒಂದು ಸ್ವಲ್ಪ ಆಗ ಪ್ಲ್ಯಾಸ್ ಮಾಡಿದ್ರು ಮನಸ್ಸಿನ್ಯಾಗ ಅವ್ರನ್ನ ನೋಡಿದ್ರು ಅಂದ್ರೆ ಈ ಮನುಷ್ಯ ಹಿಂಗೆ ಅದಾನ, ಅವ್ರನ್ನ ಮಾತಾಡ್ಸೋಣ, ಮಾತಾಡಿಸಿ ಇವ್ರನ್ನ ಇವರಲ್ಲಿರ್ತಕ್ಕಂಥದ್ದು ಕೇಳ ಆದಷ್ಟು ಆಕರ್ಷಣೆ ಮಾಡಿ ಅದನ್ನ ಮ ಫೋಕಸ್ ಮಾಡೋಣ ಅನ್ನೋದು ಒಂದು ಅವರಲ್ಲಿ ಗುರುತ್ವಾಕರ್ಷಣೆ ಐತಲ್ಲ, ಅದು ಸಾಮಾನ್ಯದ್ದಲ್ಲ, ಅದು ಯಾರಿಗೂ ಬರೋಲ್ಲ. ಅಂಥ ಒಂದು ಕೆಲಸನ ಅವ್ರು ಭಾಳ ಕಲ್ತಾರಲ್ಲ.
ಕೃಷಿ ಅಧಿಕಾರಿಗಳನ್ನು ಇಂಥವ್ರನ್ನ ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಒಂದೊಂದು ಕೃಷಿಗೆ ಒಂದೊಂದು ಮಾತು ಹೇಳ್ತಿದ್ರು ಅವರು.
ಹೌದು.
ಒಂದು ಆಚಾರ ತಕ್ಕಂಗೆ ಏನು ಮಾತಾಡ್ಬೇಕು ಅನ್ನೋದು ಆ ವಿಷಯ ಕವಿಗಳ ನುಡಿಗಳನ್ನು ನುಡಿ ಮುತ್ತುಗಳ ಥರ ಹೇಳ್ತಾ ಇದ್ದಾರೆ ಇವರು. ಎಲ್ಲೇನೋ ಹೋದ್ರು, ಫಂಕ್ಷನಿಗೆ ಹೋದ್ರು, ನಾವು ಫಸ್ಟಿಗೆ ಇವ್ರು ಬಂದಾಗ ರುದ್ರೇಶ್ವರ ಕಲ್ಯಾಣ ಮಂಟಪದಾಗ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ವಾಕ್ಯನ ಮುತ್ತು ಮುತ್ತು ಬಿಡಿಸ್ದಂಗೆ ಬಿಡಿಸಿದ್ರು. ಇವರು ಎಲ್ಲಿ ಏನೋ ಕೂಡಲ ಸಂಗಮದಿಂದ ಬಂದಾರೋ ಅಥವಾ ಏನೋ ಬಸವೇಶ್ವರ ಆಜ್ಞೆ ಆಗೈತೆ ಅನ್ನೋದು ಮಾತು ನಮ್ಮ
ಎಲ್ಲೋ ಎಲ್ಲಿ ಫಂಕ್ಷನ್
ಕಲ್ಯಾಣದಿಂದ ಬಂದಾರ
ಕಲ್ಯಾಣದಾಗಿದ್ದ ಬಂದ್ರೆ ಆ ಥರ ನುಡಿಮುತ್ತುಗಳನ್ನು ಹೇಳಿದಾಗ ಒಂದೊಂದು ವಾಕ್ಯನ ಅಷ್ಟು ವಿವರವಾಗಿ ಬಿಡಿಸ್ತಾರೆ. ಕೃಷಿಯಲ್ಲಿ ಅಷ್ಟೇ ಸ್ಪೀಡ್ ಅದ, ಯಾವುದಾದ್ರು ರೈತರಿಗಾಯ್ತು, ಮಾಹಿತಿ ಕೊಡೋದ್ರ ಬಗ್ಗೆ ಆಯಿತು, ಎಲ್ಲ ಫೀಲ್ಡಿಗೆ ಇಳಿದು ನೋಡಿ ಎಲ್ಲದಕ್ಕೂ ಒಂದೊಂದು ಫೋಟೋಗೆ ಹಾಕಿ ನಮ್ಮನ್ನು ಫೋಟೋದಲ್ಲಿ ಕೂಡ ಪೇಪರ್ನಲ್ಲಿ ಸಹಿತ ಮೆರೆಸ್ಯಾರ ಅವ್ರು ನಮ್ಮ ರೈತರನ್ನ.
ಹಾಂ, ಪೇಪರ್ನಾಗ.
ನಾನಿಷ್ಟು ಒಂದು ಆಗ ಸುಮ್ಮನೆ ಒಂದು ನುಡಿಮುತ್ತು ಎಲ್ಲೇ ಕೇಳಿದ್ದೆ, ನಿಮ್ಮ ಹೆಂಡದಲ್ಲಿ ಬಿಡ್ತೀನಂತ ಇದ್ದ ಒಬ್ಬ ತಾಯಿ, ಆ ತಾಯಿ ಹೇಳಿದ ರೂಪ ಇವರ ತಂದೆ ರೂಪದ ತೋರಿಸ್ಯಾರ ಅನ್ನೋ ರೂಪ ನನಗೆ ಅನಿಸ್ತದೆ. ಇಷ್ಟೆಲ್ಲ ತೋರಿಸ್ಯಾರ. ಇಂಥ ಅಧಿಕಾರಿಗಳನ್ನು ಈಗ ಒಬ್ಬರ್ಲಿದ್ದ ಒಬ್ರು ಕಳ್ಕೊಂಡ್ರೆ ಒಮ್ಮೆ ದುಃಖ ಅನಿಸ್ತತಿ, ಒಮ್ಮೆ ಸುಖನೂ ಅನಿಸ್ತತಿ. ಎಲ್ಲದೂ ಸಹಿಸ್ಕೊಂಡು ಹಿಂಗೆ ನಡೆಸ್ಕೊಳ್ಳ ಅಂತೇಳಿ ಎರಡು ಮಾತು ಮುಗಿಸ್ತೇನೆ.